ನಿಮಗೆ ನೀವು ಹೇಳಿ ನೀವು ನೀವು ಡಿ ಪಾರ್ಟ್ಮೆಂಟ್ ಅಲ್ವಾ ಸಿಗಾವಿ ಡಿ ವೈ ಎಸ್ ಪಿ ಕೊಟ್ಟಿರೋದೇ ಸಲಹೆ ಮಾಸ್ ಪಿ ಈಗ ಅವ್ರಿಗೆ ಕೊಟ್ಟಿರೋ ಗಾಡಿನ ಅವ್ರ ಮನೆ ಮಕ್ಕಳು ತೋರಿಸಬಹುದು ಕುಟುಂಬದವ್ರಿಗೆ ಎಲ್ಲ ಕರ್ಕೊಂಡು ಹೋಗೋದಕ್ಕೆ ಯಾವ ಹಾ ಯಾವೆ ಆಗಲಿ ನೀವು ಕೆಲಸ ಮಾಡೋದು ಬಿಟ್ಟು ಪಾಪ ಬೆಳಗ್ಗೆನೆ ಬಂದು ಕಾಯ್ಕೊಂಡು ಬಿದ್ದಿದ್ದೀರಾ ನಿಮ್ಮ ಕೆಲಸ ಬಿಟ್ಬಿಟ್ಟು ಪಾಪ ನೀವು ನೀವು ನಿಮ್ ಕೆಲಸ ಹಾಳಾಗ್ಬೋದಿ ಪಾಪ ನಿಮ್ಗೂ ಡಿ ವೈ ಎಸ್ ಪಿ ಸಂಬಂಧ ಚೆನ್ನಾಗಿರ್ಬೋದು ಅದ್ರ ಸರ್ಕಾರದ್ದು ವೆಹಿಕಲ್ ಪೊಲೀಸ್ ವೆಹಿಕಲ್ನ ಪಾಪ ಎಲ್ಲೋ ಕಳ್ಳರು ನಡಿಯೋದಕ್ಕೆ ಸುಳ್ಗಾರ ನಡೆಯೋದಕ್ಕೆ ಬಳಸ್ಬೇಕಾಗಿದ್ದಂತ ಗಾಡಿ ಇವ್ರನ್ನ ಬಳಸೋದಕ್ಕೆ ಇಲ್ಲಿ ಆಟಗಳು ಇದ್ದಾವಲ್ಲಪ್ಪ ಎಷ್ಟೊಂದು ಆಟಗಳು ನಾನು ಆಟೋದಲ್ಲಿ ಹೋಗ್ತಾ ಇದ್ದೀನಲ್ಲ ನಂಗು ಬಿಡೋ ನಂಗು ಗಾಡಿ ನಂಗ ನಂಗು ಬಿಡೋ ನಾನು ಬಿಡ್ಬೇಕು ನಾನೀಗ ಗಾಡಿ ನಂಗೂ ಪೊಲೀಸ್ ಗಾಡಿ ಪೊಲೀಸ್ ವೆಹಿಕಲ್ಲು ಶಿಗಾವಿ ಡಿ ವೈ ಎಸ್ ಪಿ ಅಂತೆ ಇವರು ಸರಿಯಪ್ಪ ನಂದು ಹಾಕೊಂಡೋಗಿ ಅಲ್ಲ ನನ್ನ ಕರ್ಕೊಂಡೋಗಿ ನೀವು ಇದೇನು ಸರ್ಕಾರ ಅಥವಾ ಇದು ಜನರ ಒಡೆಯಾದ ಕ್ರೂಸರ ಪೊಲೀಸ್ ಗಾಡಿಗೆ ಏನೊಂದು ಮರ್ಯಾದೆ ಇಲ್ವಾ ಹಾ ನೀವ್ ಹೇಳ್ತಾ ಇಲ್ಲ ನಾನು ಇದು ನೀವು ಕಳ್ಕೊಬಾರ್ದು ಪೊಲೀಸ್ ಗಾಡಿ ಏನು ಕ್ರೂಸರ್ ಆಯ್ತು ಅಥವಾ ಪೊಲೀಸ್ ಗಾಡಿ ಒಂದು ಮರ್ಯಾದೆ ಇದೆಯಾ ಪೊಲೀಸ್ ಬಂದ್ಬಿಟ್ರೆ ಮುಗ್ದಾಯ್ತು ಅವರು ಮಾಡಿದ್ದಾರೆ ಇಷ್ಟ ಬಂದ ಮಾಡ್ಕೋಬಹುದು ಮಾಡ್ಕೋಬೋದು ಏನು ಹೆಂಗೆ ಬೇಕು ಕರ್ಬೋದು ಅಂತ ಅನ್ಕೊಂಡಿದ್ದೀರಾ ನಿಮ್ಮ ಡಿ ವೈ ಫೋನ್ ಮಾಡ್ರಿ ಫೋನ್ ಮಾಡಿ ಡಿ ವೈ ಫೋನ್ ಮಾಡಿ ನೋಡಿ ಇದು ಸರ್ಕಾರಿ ವಾಹನ ಡಿ ವೈ ಎಸ್ ಪಿದಂತೆ ಅವ್ರ ಮನೆ ಮಂದಿ ಎಲ್ಲ ನಮ್ದು ಹಾಕೋದು ಡೀಸೆಲ್ ಅವ್ರ ಲಗೇಜಲ್ಲಿ ಕುತ್ಕೊಂಡಿದ್ದೆ ಡಿ ವೈ ಎಸ್ ಕೆಲಸ ಡಿ ಕೆಲಸ ಇವ್ರು ಹಿಂಗ್ ಮಾಡೋದು ಜನರನ್ನ ಡಿ ಅವರ ಮನೆಯವ್ರನ್ನ ಕುಟುಂಬದವ್ರನ್ನ ಹಾವೇರಿ ಹಾವೇರಿ ರೈಲ್ವೆ ಸ್ಟೇಷನ್ ಇಂದ ಇವರು ಶಿಗಾವಿಗೆ ಕರ್ಕೊಂಡು ಹೋಗೋದಕ್ಕೆ ಅವ್ರನ್ನ ಶಿಗಾವಿಗೆ ಕರ್ಕೊಂಡು ಹೋಗೋದಿಕ್ಕೆ ಪೊಲೀಸ್ ಬ್ಯಾನ್ ಬಂದು ನೆನ್ಸ್ಕೊಂಡಿದ್ದಾರೆ ಜನರು ದುಡ್ಡು ಜನರು ಗಾಡಿ ಮಜಾ ಉಡಾಯಿಸ್ತಾ ಇರೋದು ಮಜಾ ಉಡಾಯಿಸಿ ಹೇಳೋರಿಲ್ಲ ಕೇಳೋರಿಲ್ಲ ರಾಜ್ಯದ ಮುಖ್ಯಮಂತ್ರಿನ ಒಬ್ಬ ಭ್ರಷ್ಟ ಲುಚ್ಛ ಅವನೇನೆ ಸಾವಿರಾರು ಕೋಟಿನ ಇವತ್ತು ಲೂಟಿ ಹೊಡ್ಕೊಂಡು ಬಿದ್ದಿದ್ದಾನೆ ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಒಬ್ಬ ಭ್ರಷ್ಟ ಮುಖ್ಯಮಂತ್ರಿ ಕೆಳಗಡೆ ಇರ್ತಕ್ಕಂಥ ಆಡಳಿತ ವ್ಯವಸ್ಥೆ ಇವತ್ತು ಇಷ್ಟು ಕುಲಿಗೆ ಸರ್ಕಾರಿ ವಾಹನಗಳ ಜನಸಾಮಾನ್ಯರು ಇಲ್ಲಿ ಇಲ್ಲಿ ಆಕ್ಚುಲಿ ಒಂದು ವಿಚಾರ ಹೇಳಬೇಕು ಹಾವೇರಿ ರೈಲ್ ಇಟ್ಕೊಂಡು ಬಂದಂತವ್ರು ಇನ್ ಎಷ್ಟೇ ದೊಡ್ಡ ಮನುಷ್ಯ ಆಗಿರೋ ಎಷ್ಟೇ ಶ್ರೀಮಂತ ಆಗಿರು ಅಂತ ದುಡ್ಡಿರ್ಲಿ ಏನೇ ಇರಲಿ ಇಲ್ಲಿರುವಂತ ಆಟೋಗಳಲ್ಲಿ ಕುರಿಗಳ ತರ ಅಕ್ಷರಶಃ ಕುರಿಗಳ ತರ ಆಟೋಗಳು ಹೋಗಿ ನಮ್ಮನ್ನ ಬಸ್ಟ್ಯಾಂಡ್ ಬಿಡ್ತಾರೆ ಬಿಡ್ತಾರೆ ಯಾವ್ದೇ ತರಹದ ಒಂದ್ ವ್ಯವಸ್ಥೆ ಇಲ್ಲ ಕುರಿಗಳ ತರಕ ಇಲ್ಲಿ ಆದ್ರೆ ಯಾಕೆ ಕುರಿಗಳ ತರೀಕೆ ಜನರು ಹೋಗಿ ಇಟ್ಟಿದ್ದಾರೆ ವ್ಯವಸ್ಥೆ ಅಂತ ಅಂದ್ರೆ ರಾಜಕಾರಣಿಗಳು ರಾಜಕಾರಣಿಗಳು ಅಧಿಕಾರಿಗಳು ಈ ತರಕ ಅವರು ರಾಜಕೀಯ ವ್ಯವಸ್ಥೆಯನ್ನ ಬಳಸ್ಕೊಂಡು ಅಧಿಕಾರದ ವ್ಯವಸ್ಥೆಯನ್ನ ಬಳಸ್ಕೊಂಡು ಸರ್ಕಾರದ ಆಡಳಿತ ವ್ಯವಸ್ಥೆಯನ್ನು ದುರುಪಯೋಗ ಪಡಿಸಿಕೊಂಡು ಈ ಕರಿಕೆ ಸರ್ಕಾರಿ ವಾಹನಗಳನ್ನ ಅವರ ಮಕ್ಕಳನ್ನ ಹೆಂಡಿಯರ್ನ ಆ ಹೆಂಡತಿಯರನ್ನ ಕರ್ಕೊಂಡು ಹೋಗೋದಿಕ್ಕೆ ಸರ್ಕಾರಿ ವಾಹನಗಳು ಬರ್ತಾವೆ ಹಾಗಾಗಿ ಅವ್ರಿಗೆ ಜನ ತೋರ್ಸಪ್ಪ ಜನ ಹೆಂಗ್ರೆ ಏನು ಜನ ಕುರಿಗಳ ತರ ಹೋದ್ರೆ ಏನು ಜನ ಹೇಗೆ ಹೋದ್ರೆ ಏನು ನೋಡಿ ಇದು ಶಿಕಾವಿ ಡಿ ವೈ ಎಸ್ ಪಿ ಡಿ ವೈ ಎಸ್ ಪಿ ಹಾವೇರಿನಲ್ಲಿ ಅವರ ಫ್ಯಾಮಿಲಿ ಕರ್ಕೊಂಡೋಗಿ ಬಂದಿದೆ ಅದಕ್ಕೆ ನಾನೇ ಹೇಳ್ದೆ ಇನ್ ಶಿಕಾವಿ ಶಿಕಾವಿ ಅವರ ಡಿ ವೈ ಎಸ್ ಪಿ ಮಕ್ಕಳನ್ನ ಕರ್ಕೊಂಡು ಕರ್ಕೊಂಡೋಗೋದಾದ್ರೆ ನನ್ನ ಕರ್ಕೊಂಡೋಗುದು ನಾನು ಹಾವೇರಿಗೆ ಶಿಗಾವಿಗೆ ಹೋಗ್ಬೇಕು ನಾನು ಕರ್ಕೊಂಡು ಅಂತ ಹೇಳಿ ಆ ಡ್ರೈವರ್ನ ಕೇಳ್ತಾ ಇದೀನಿ ಇಲ್ಲ ಅವ್ರನ್ನ ಇಳಿಸ್ಬಿಡ್ತೀನಿ ಅಂತ ಹೇಳಿ ಅವ್ರನ್ನ ಇಳಿಸಿದ್ದಾರೆ ಈಗ ಅವ್ರ ಡಿ ವೈ ಎಸ್ ಪಿ ಅಂದ್ರೆ ಮಾತಾಡೋಣ ಯಾವ ಲೆಕ್ಕಾಚಾರದಲ್ಲಿ ಅಥವಾ ಯಾವ ಭಾವದಲ್ಲಿ ಅವರು ಈತರಿಗೆ ಅವರ ಸ್ವಂತಕ್ಕೆ ಅವರ ಗಾಡಿನ ಮಳೆಸ್ಕೋತಾ ಇದ್ರು ಅಂತ ಹೇಳಿ ಕೇಳ ಸರ್ ನಮಸ್ಕಾರ ಈಗ ಈಗ ಯಾರದೋ ಗಾಡಿ ಸರ್ಕಾರಿ ವೆಹಿಕಲ್ನ ನೀವು ಫ್ಯಾಮಿಲಿಗೆ ಕರ್ಕೊಂಡು ಹೋಗೋದಕ್ಕೆ ಕಳ್ಸಿದ್ರಲ್ಲ ಸರಿ ಇದು ಅಲ್ಲ ಬರಕಾಗ್ತಿಲ್ಲ ಅಂತಂದ್ರೆ ಈಗ ಇಲ್ಲಿಂದ ಕಾವೇರಿ ಹಾವೇರಿಯಿಂದ ಆಟೋಗಳು ಬರ್ತವೆ ಬಸ್ಗಳು ಇದಾವೆ ಬೇರೆ ಖಾಸಗಿ ವೆಹಿಕಲ್ ಇದಾವೆ ಅದೆಲ್ಲ ಇಟ್ಕೊಂಡು ನೀವು ಸರ್ಕಾರಿ ವಾಹನನ ಅದು ಎಸ್ಪೆಷಲಿ ಪೊಲೀಸ್ ವಾಹನ ಪೊಲೀಸ್ ವೆಹಿಕಲ್ನೇ ನೀವು ಇದ್ಬಿಟ್ರಿ ಹೆಂಗೆ ಮಾಡಬಾರ್ದಲ್ವ ಸರ್ ನೀವು ಕಾನೂನ ಪರಿಪಾಲನೆ ಮಾಡಕ್ಕೆ ಇರುವಂತ ಪೊಲೀಸರು ನೀವೇ ಕಾನೂನು ಉಲ್ಲಂಘನೆ ಮಾಡಿಬಿಟ್ರಿ ಹಿಂಗೆ ಬೇರೆಯವರು ಇನ್ಯಾರು ಮಾಡ್ತಾರೆ ಅಲ್ಲ ಅವ್ರು ಬರ್ಬೇಕು ಆಟೋದಲ್ಲೇ ಬರೋದೇನು ಅವ್ರ ಆಟೋದಲ್ಲಿ ಬರೋದಕ್ಕೆ ಇರೋದವ್ರು ಅವ್ರಿಗೆ ಯಾವ್ದೇ ಪ್ರಿವಿಲೇಜ್ ಇಲ್ಲ ನಿಮ್ ಗಾಡಿ ಈ ಡಿ ಎಸ್ ಪಿ ಹೇಳ್ತಾ ಇರೋದು ಅವ್ರಿಗೇನೋ ಈ ಅಪ್ಪನ್ಗೆ ಹುಷಾರ್ ಇಲ್ವಂತೆ ಹಾಗಾಗಿ ಈ ಅಪ್ಪ ಇವ್ನ ಗಾಡಿನೇ ಅವ್ರನ್ನ ಕರ್ಕೊಂಡ್ಬರೋದಕ್ಕೆ ಕಳಿಸ್ಬಿಟ್ಟೆ ಅಂತ ಹೇಳಿ ಈ ತರದ ಉಡಾಫೆ ಮಾತ್ರ ಹೇಳ್ತಾ ಇದಾರೆ ಬಹುತೇಕವಾಗಿ ಇವರು ಸರ್ ನಾನ್ ನಿಮ್ಗೇನು ಏನು ಹೇಳ್ತಾ ಇಲ್ಲ ಆಯ್ತಾ ನಾನು ಹೇಳ್ತಾ ಇರೋದು ನಿಮ್ ಡಿ ವೈಎಸ್ಪಿ ಅವ್ರು ಮಾಡ್ಕೊಂಡಿರೋದಕ್ಕೆ ನೋಡಿ ಆಯಪ್ಪ ಮಕ್ಕ ತೊಳ್ದಿಲ್ಲ ಪಾಪ ಏನು ಮಾಡ್ತಾ ಇಲ್ಲ ಗೊತ್ತಿಲ್ಲ ಬಾಪಾ ಬಂದ ಗಾಡಿ ಹತ್ಕೊಂಡ ಇಲ್ಲಿ ಅವ್ರಿಗೆ ಸೇವೆ ಮಾಡುದು ಪೊಲೀಸರು ಪೊಲೀಸ್ ಮೇಲಧಿಕಾರಿಗಳು ಇವತ್ತು ಮೆನ್ಗಳನ್ನ ಈ ತರಕೆ ತೊಳೆಕ ಬಳಸ್ಕೊತಾ ಇದಾರೆ ಕಾನ್ಸ್ಟೇಬಲ್ ಗಳನ್ನ ಬೇರೆ ಬೇರೆ ತರಹದ ಕೆಳವರ್ಗದ ಸಿಬ್ಬಂದಿಗಳನ್ನ ಪೊಲೀಸರು ಈ ತರಕ್ಕೆ ಅವ್ರ ಹೆಂಡತಿ ಮಕ್ಕಳಿಗೆ ಚಾಕ್ರಿ ಮಾಡೋದಕ್ಕೆ ಅವ್ರ ಮನೆಯಲ್ಲಿ ಚಾಕ್ರಿ ಮಾಡೋದಕ್ಕೆ ಅವರಿಗೆ ಕಾನೂನು ಗಳನ್ನ ತಂದ್ಕೊಡೋದಕ್ಕೆ ಇವತ್ತು ನಾನು ನೋಡ್ತಾ ಮೆಡಿಕಲ್ ಶಾಪ್ ಅಲ್ಲಿ ಕಾನೂನು ಗಳನ್ನ ತಗೊಂಡೋಗೋದಕ್ಕೆ ಪೊಲೀಸ್ ಕಾನ್ಸ್ಟೇಬಲ್ ಗಳು ಬರ್ತಾರೆ ಫ್ಲೇವರ್ ಕಾನೂನು ಗಳನ್ನ ಈ ತರಕೆ ಪೊಲೀಸರು ಇವತ್ತು ಮೇಲಧಿಕಾರಿಗಳು ಆ ಕೆಲ ವರ್ಗದ ಅಧಿಕಾರಿಗಳನ್ನ ದುರುಪಯೋಗ ಪಡಿಸ್ಕೊತಾರೆ ಆರು ಗಂಟೆಗೆ ಅಪ್ಪ ಐದು ಗಂಟೆಗೆ ಕರ್ಕೊಂಡು ಹೋಗ್ ಅಪ್ಪ ಹೋಗೋದಿಕ್ಕೆ ಯಾರು ದುಡ್ಡು ಯಾರು ಆಡಳಿತ ಯಾರು ಕೊಳ್ಳೆ ಹೊಡಿತಾ ಇದ್ದಾರೆ ಮಜಾ ಉಡಿತಾ ಇದಾರೆ ಒಟ್ಟಿನಲ್ಲಿ ಮಜಾ ಉಡಾಯಿಸ್ತಾ ಇದ್ದಾರೆ ರಾಜ್ಯದ ಜನರು ಇದನ್ನೆಲ್ಲ ಅರ್ಥ ಮಾಡ್ಕೋಬೇಕು ಇದನ್ನೆಲ್ಲ ಕಾಯೋದಿಕ್ಕೆ ನಿಲ್ಸೋದಿಕ್ಕೆ ತಡಿಯೋದಿಕ್ಕೆ ಒಂದ್ ರೀತಿಯಾಗಿ ಒಂದು ಪಡೆ ಆಗಿ ಒಂದು ಆರ್ ಎಸ್ ಪಕ್ಷ ಕೆಲಸ ಮಾಡ್ತಾ ಇದೆ ಜನರು ಅರ್ಥ ಮಾಡ್ಕೊಂಡು ಅಂತ ಪಕ್ಷಕ್ಕೆ ಬೆಂಬಲಿಸಬೇಕು ಅಂತವರನ್ನ ಜನಪ್ರತಿನಿಧಿಗಳನ್ನಾಗಿ ಆಯ್ಕೆ ಮಾಡಿ ಕಳಿಸಬೇಕು ಇವತ್ತು ಸಿಗ್ಗಾವಿಯಿಂದನೇ ರವಿಕೃಷ್ಣ ರೆಡ್ಡಿ ಅವರನ್ನ ನಾವು ಚುನಾವಣೆಗೆ ನಿಲ್ಲಿಸಬೇಕು ಅಂತ ಹೇಳಿ ಅವ್ರನ್ನ ಅಕಾಲಿ ಕಳಿಸಬೇಕು ಒಂದು ಪ್ರಾಮಾಣಿಕವಾದ ರಾಜಕಾರಣವನ್ನ ನಿಜವಾದಂತಹ ನ್ಯಾಯಯುತವಾದಂತಹ ನಿಷ್ಪಕ್ಷವಾದಂತಹ ನಿಸ್ವಾರ್ಥವಾದಂತಹ ರಾಜಕಾರಣ ಅಂತ ಅಂದ್ರೆ ಹೇಗೆ ಅನ್ನೋದನ್ನ ಇಡೀ ರಾಜ್ಯಕ್ಕೆ ಮತ್ತೆ ದೇಶಕ್ಕೆ ಶಿಖಾವಿಯಿಂದ ಕಳಿಸ್ಕೊಡ್ಬೇಕು ಅಂತ ಹೇಳಿ ರವಿಕೃಷ್ಣ ರೆಡ್ಡಿ ಅವರು ಇವತ್ತು ಮುಂದಾಗ್ತಾ ಇದ್ದಾರೆ ಸೊ ಆ ಕೆಲಸಕ್ಕಾಗಿ ನಾವು ಇವತ್ತು ಸಿಗ್ಗಾವಿಗೆ ಆ ಹೋಗೋದಿಕ್ಕೆ ಬಂದ್ವಿ ಆ ಸಂದರ್ಭದಲ್ಲಿ ಇವರು ಪೊಲೀಸರು ಆ ಅವ್ರನ್ನ ಮನೆಯವರನ್ನ ಕರ್ಕೊಂಡು ಹೋಗೋದಿಕ್ಕೆ ಆ ಗಾಡಿ ತಗೊಂಡ್ಬಂದ ಕಾರಣಕ್ಕೆ ನಾವು ಹುಡಿಕೊಂಡು ಹುಡಿಕೊಂಡು ಪೊಲೀಸ್ ಹತ್ರ ಹೋಗ್ತಾ ಇಲ್ಲ ಪೊಲೀಸ್ಗೆ ಕೆಲವೊಂದು ಪೊಲೀಸ್ ಆಗ್ಲಿ ಅವ್ನ ಯಾವನೇ ಆಗ್ಲಿ ಸರ್ಕಾರ ದುಡ್ಡು ನಮ್ಮ ದುಡ್ಡನ್ನ ದುರ್ಬಳಕೆ ಮಾಡ್ಕೊತಾ ಇರ್ತಕ್ಕಂತ ಪೊಲೀಸ್ ಆಗ್ಲಿ ಇನ್ನೊಬ್ಬ ಆಗ್ಲಿ ನಮ್ ಕಣ್ಣಿಗೆ ಕಂಡ್ರೆ ನಾವು ಅದನ್ನ ತಡಿತೀವಿ ಅವ್ನ ಇಂಥದ್ದೇ ದೊಡ್ಡ ಮನುಷ್ಯ ಅಂತ ಹೇಳಿ ನಾವು ಕೇರ್ ಮಾಡೋದಿಲ್ಲ ಹಾಗಾಗಿ ಇವ್ರನ್ನ ಕೇಳಿದಿಕ್ಕೆ ಈಗ ಪೊಲೀಸು ಸಿಗ್ಗಾವಿಯ ಡಿವೈಎಸ್ಪಿ ವೈಎಸ್ ಏನಪ್ಪ ಹೆಸರು ಒಂದು

ಆತ ತನ್ನ ಕೊಟ್ಟಿರ್ತಕ್ಕಂಥ ವೆಹಿಕಲ್ನ ತಾನು ಡ್ಯೂಟಿ ಮಾಡೋದಕ್ಕೆ ಸೇವೆ ಮಾಡೋದಕ್ಕೆ ಕೊಟ್ಟಿರ್ತಕ್ಕ ಗಾಡಿನ ಅನ್ನು ಸೇರಿಸಿ ಇವತ್ತು ಆತ ದುರ್ಬಳಕೆ ಮಾಡಿಕೊಂಡಿದ್ದಾನೆ ಸಂಬಂಧಪಟ್ಟಂತ ಅಧಿಕಾರಿಗಳು ಅನ ಮರ್ಯಾದೆ ಇದ್ರೆ ಎಸ್ ಪಿ ಗೆ ಆನ ಮರ್ಯಾದೆ ಇದ್ರೆ ಹಾವೇರಿ ಎಸ್ ಗೆ ಈ ಕೂಡಲೇ ಇವನ್ ಯಾರು ಸುಲೇಮಾ ಅನ್ನಿದಾನೆ ಅವನ ಸಸ್ಪೆಂಡ್ ಮಾಡಬೇಕು ಹಾವೇರಿಯ ಎಸ್ ಪಿ ಈ ಕೂಡಲೇ ಈ ಒಬ್ಬ ಅಯೋಗ್ಯ ತಾನು ತನಗೆ ಕೊಟ್ಟಂತಹ ಸರ್ಕಾರಿ ಸೇವೆಯನ್ನ ತನ್ನ ಜನರ ಸೇವೆ ಮಾಡಿದ ಸವಲತ್ತ ದುರ್ಬಳಕೆ ಮಾಡ್ಕೊಂಡಿದ್ದಾನೆ ಅಂತ ಹೇಳಿ ಸುಲೇಮಾನ್ ಈ ಕೂಡಲೇ ಎಸ್ಪಿ ಅವರು ಅಮಾನತ್ ಮಾಡಬೇಕು ಎಸ್ ಎಸ್ಪಿ ಅವರು ಐಎಎಸ್ ಒಪ್ಕೊಂಡು ಬಂದಿರತಕ್ಕಂಥ ಎಸ್ಪಿಗಳು ನಿಜವಾಗ್ಲೂ ಅವರು ಬಂದಷ್ಟು ದಕ್ಷತನಲ್ಲಿ ಆ ನಿಟ್ಟಲ್ಲಿ ಅವರು ಕೆಲಸ ಮಾಡ್ತಾರೆ ಈ ಸುಲೆಮಾನ್ ಅನ್ನ ಇತರಕ್ಕೆ ದುರ್ಬಳಕೆ ಮಾಡ್ಕೊಂಡಂತ ಸುಲೆಮಾನ್ ಡಿ ವೈಎಸ್ಪಿ ಡಿವೈಎಸ್ಪಿ ಡಿ ಅವರು ಅಮಾನತ್ ಮಾಡ್ತಾರೆ ಅಂತಕ್ಕಂತ ವಿಶ್ವಾಸದಲ್ಲಿ ನಾನು ಲೈವ್ ನ ಮುಗಿಸ್ತಾ ಇದ್ದೀನಿ ದಯಮಾಡಿ ಎಲ್ಲರೂ ಆರ್ ಎಸ್ ಪಕ್ಷವನ್ನು ಬೆಂಬಲಿಸಿ ನಮಸ್ಕಾರ